ಕರ್ಣ ಇಂಡಸ್ಟ್ರೀಸ್ ಮುಂದೆ ಬಂದು ಆಟೋದಿಂದ ಇಳಿದಳು ಪೂರ್ವಿ. ಆಟೋಗೆ ಹಣ ನೀಡಿ ತಲೆ ಎತ್ತಿ ಆ ಕಟ್ಟಡವನ್ನು ನೋಡಿದಳು. ಆರು ಅಂತಸ್ತಿನ ಬಹುಮಹಡಿ ಕಟ್ಟಡ ಅದಾಗಿತ್ತು. ಗೇಟಿನ ಬಳಿ ವಾಚ್ಮ್ಯಾನ್ ನಿಂತಿದ್ದ. ಪೂರ್ವಿ ಮನಸ್ಸಿನಲ್ಲಿ ಇಷ್ಟು ದೊಡ್ಡ ಕಂಪನಿಯಲ್ಲಿ ನನಗೆ ಒಂದು ಚಿಕ್ಕ ಕೆಲಸ ಆದರೂ ದೊರೆಯುತ್ತದೆಯೋ ಇಲ್ಲವೋ ಎಂದು ಅಳುಕುತ್ತಲೇ ಒಳಗೆ ನಡೆದಳು. ಇವಳು ಒಂದು ಸಾಧಾರಣ ಚೂಡಿದಾರ ಧರಿಸಿದ್ದಳು. ಇವಳನ್ನು ನೋಡಿದ ವಾಚ್ಮ್ಯಾನ್ ಏನು ಎಂಬಂತೆ ಕಣ್ಣಲ್ಲೇ ಕೇಳಿದ. ಅಳುಕುತ್ತಲೇ ಅದು ಪೇಪರ್ನಲ್ಲಿ ಇಂಟರ್ವ್ಯೂ ಎಂದು ಇತ್ತು, ಅದಕ್ಕೆ ಬಂದೆ ಎಂದಳು. ಆಗ ಹೌದಾ ಸರಿ ಎಂದು ಬಾಗಿಲು ತೆರೆದು ಒಳಗೆ ಕಳುಹಿಸಿದ. ಹೋಗುವಾಗ ಎಂತೆಂಥವರು ಬರುತ್ತಾರೋ ಕೆಲಸ ಹುಡುಕಿಕೊಂಡು, ಯೋಗ್ಯತೆ ಎಂದು ಮುಂದೆ ಏನೋ ಹೇಳಬೇಕು ಎಂದು ಹೊರಟವನು ಅವಳು ಇವನತ್ತಲೇ ನೋಡುತ್ತಿದ್ದಾಳೆ ಎನಿಸಿ ಸುಮ್ಮನಾದ. ಪೂರ್ವಿಗೆ ಇದು ಕೇಳಿಸಿದರೂ ಏನು ಮಾಡುವ ಸ್ಥಿತಿಯಲ್ಲಿ ಅವಳಿರಲಿಲ್ಲ. ತನ್ನ ಪರಿಸ್ಥಿತಿಯ ಅರಿವಿತ್ತು ಅವಳಿಗೆ. ಸುಮ್ಮನೆ ಒಳ ನಡೆದಳು. ಅಲ್ಲಿ ಇವಳಿಗಿಂತ ಮೊದಲೇ ಹಲವಾರು ಜನ ಹುಡುಗಿಯರು ಬಂದು ಒಬ್ಬರಲ್ಲೊಬ್ಬರು ಹರಟೆ ಹೊಡೆಯುತ್ತಾ ಕುಳಿತಿದ್ದರು. ಇವಳು ಹೋಗಿ ಅಲ್ಲೇ ಅವರ ಪಕ್ಕದಲ್ಲಿ ಮುದುರಿ ಕುಳಿತಳು. ಅಷ್ಟರಲ್ಲಿ ಮಿಡಿ ಸ್ಕರ್ಟ್ ಹಾಕಿ ಕುಳಿತವಳೊಬ್ಬಳು ಇವಳ ಕಡೆ ನೋಡಿ ವ್ಯಂಗ್ಯ ನಗೆ ಬೀರಿ ಪಕ್ಕದವಳ ಕಿವಿಯಲ್ಲಿ ಏನೋ ಉಸಿರಿ ಕಿಸಕ್ಕನೆ ನಕ್ಕಳು. ಪೂರ್ವಿ ಗಮನಿಸಿಯೂ ಗಮನಿಸದಂತೆ ಕುಳಿತಳು. ಅಷ್ಟರಲ್ಲಿ ಕಂಪನಿಯ ಓನರ್ ವೀರೇಂದ್ರ ಮತ್ತು ಮ್ಯಾನೇಜರ್ ಮೋಹನ್ ಒಟ್ಟಿಗೆ ಏನೋ ಮಾತನಾಡುತ್ತಾ ಬಂದರು. ಅವರು ಬಂದುದನ್ನು ಗಮನಿಸಿ ಎಲ್ಲರೂ ಎದ್ದು ನಿಂತರು. ಪೂರ್ವಿ ಕೂಡ ಅವರ ಜೊತೆ ಎದ್ದು ನಿಂತಳು. ಮ್ಯಾನೇಜರ್ ಮೋಹನ್ ಇಂಟರ್ವ್ಯೂಗೆ ಬಂದವರತ್ತ ಒಂದು ಗಮನ ಹರಿಸಿದರು. ಒಂದು ಕ್ಷಣ ನಿಂತರು. ಮುಖದಲ್ಲೊಂದು ಮುಗುಳ್ನಗೆ ಹಾದು ಹೋಗುತ್ತದೆ. ಹಾಗೆಯೇ ವೀರೇಂದ್ರರನ್ನು ಹಿಂಬಾಲಿಸಿ ಚೇಂಬರ್ ಒಳಗೆ ನಡೆದರು. ಸ್ವಲ್ಪ ಹೊತ್ತಿನ ನಂತರ ಬಂದ ಅಟೆಂಡರ್ ಸಿದ್ದಯ್ಯ ಎಲ್ಲರ ಹತ್ತಿರ ಅವರ ಫೈಲ್ಗಳನ್ನು ತೆಗೆದುಕೊಂಡು ಒಳ ನಡೆದರು. ಅದಾದ ಮೇಲೆ ಹತ್ತು ನಿಮಿಷಗಳ ನಂತರ ಬಂದವನೇ ಎಲ್ಲರ ಫೈಲನ್ನು ಹಿಂತಿರುಗಿಸಿಕೊಟ್ಟು ಇಂಟರ್ವ್ಯೂ ಮುಗಿದಿದೆ, ನೀವಿನ್ನು ಹೊರಡಬಹುದು ಎಂದನು. ಎಲ್ಲರೂ ಏನೋ ಗುಸುಗುಸು ಮಾತನಾಡುತ್ತಾ ಸಾಗಿದರು. ಪೂರ್ವಿ ಅವರನ್ನು ಹಿಂಬಾಲಿಸಿ ಹೊರ ನಡೆಯುತ್ತಿದ್ದಂತೆ ತಡೆದ ಸಿದ್ದಯ್ಯ, ಪೂರ್ವಿಯಮ್ಮ ನಿಮ್ಮನ್ನು ಒಳಗೆ ಕರೆಯುತ್ತಿದ್ದಾರೆ ಬನ್ನಿ ಎಂದನು. ಪೂರ್ವಿ ಎಲ್ಲರಿಗೂ ಕಳುಹಿಸಿ ನನ್ನನ್ನು ಯಾಕೆ ಕರೆಯುತ್ತಿದ್ದಾರೆ ಎಂದು ಅಳುಕುತ್ತಲೇ ಒಳಗೆ ನಡೆದಳು. ಒಳಗೆ ಚೇರಿನಲ್ಲಿ ಕುಳಿತ ವೀರೇಂದ್ರರವರಿಗೆ ನಮಸ್ಕರಿಸಿ ನಿಂತಳು. ಆಗ ಮೋಹನ್ ಪೂರ್ವಿಗೆ ಕುಳಿತುಕೊಳ್ಳಲು ಹೇಳಿದ. ಅದಕ್ಕೆ ಪೂರ್ವಿ ಅವರಿಗೆ ಇಲ್ಲ ಸರ್, ಇಲ್ಲೇ ಸರಿಯಾಗಿದೆ ಎಂದು ನಿಂತೇ ಇದ್ದಾಗ ವೀರೇಂದ್ರ, ಪೂರ್ವಿ ಕೆಲಸ ಬೇಕು ಎಂದರೆ ಕುಳಿತುಕೋ, ಇಲ್ಲ ಅಂದರೆ ನಿಲ್ಲು ಎಂದು ಕೇಳಿದಾಗ ಪೂರ್ವಿ ಅಯ್ಯೋ ಸರ್, ನನಗೆ ಕೆಲಸ ಬೇಕು ಎಂದು ಕುಳಿತಳು. ಆಗ ಎದ್ದು ನಿಂತ ವೀರೇಂದ್ರ ಪೂರ್ವಿ ಹತ್ತಿರ ಬಂದವನೇ ಅವಳ ಕೈಗಳನ್ನು ಹಿಡಿದುಕೊಂಡು ಕಣ್ಣಲ್ಲಿ ನೀರು ತುಂಬಿ, ನಿನಗೆ ಅಲ್ಲದೆ ಬೇರೆ ಯಾರಿಗೆ ಈ ಜಾಬ್ ಕೊಡಲಮ್ಮ ನಾನು ಎಂದರು. ಪೂರ್ವಿ ಅಚ್ಚರಿಯಿಂದ ಅವರ ಮುಖ ನೋಡಿದಳು. ಆಗ ಅವರು, ಹೌದಮ್ಮ, ಅದಕ್ಕೆ ಯಾರನ್ನು ಇಂಟರ್ವ್ಯೂ ಮಾಡದೆ ನಿನಗೆ ಕೊಟ್ಟಿದ್ದು, ನನ್ನ ಮಗನನ್ನು ಉಳಿಸಿದ ದೇವತೆ ಕಣಮ್ಮ ನೀ ಎಂದರು. ಹೌದು, ಆ ದಿನ ಎಂದಿನಂತೆ ಪೂರ್ವಿ ಕಾಲೇಜಿನಿಂದ ಮನೆಗೆ ಬರುವ ದಾರಿಯಲ್ಲಿ ಜನರು ಗುಂಪಾಗಿ ಸೇರಿದ್ದು ಕಂಡು ಇವಳು ದಾರಿ ಮಾಡಿಕೊಂಡು ಹೋಗಿ ನೋಡಲು ಒಬ್ಬ ಯುವಕ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದ. ಎಲ್ಲರೂ ನಿಂತು ನೋಡುತ್ತಿದ್ದರೆ ಹೊರತು ಯಾರೂ ಸಹಾಯಕ್ಕೆ ಮುಂದಾಗಲಿಲ್ಲ. ಆಗ ಪೂರ್ವಿ ಅಲ್ಲಿ ಜನರ ಸಹಾಯದಿಂದ ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಆಸ್ಪತ್ರೆಗೆ ಸೇರಿಸಿ ಆತನ ಹತ್ತಿರ ಇದ್ದ ಮೊಬೈಲ್ನಿಂದ ಕರೆ ಮಾಡಿ ಅವನ ಮನೆಗೆ ವಿಷಯ ತಿಳಿಸಿದಳು. ಹೊರಬಂದ ಡಾಕ್ಟರ್, ಯಾರೀ ಪೇಷಂಟ್ ಕಡೆಯವರು?
ಪೆಟ್ಟಾಗಿ ಬಹಳ ರಕ್ತ ಹೋಗಿದೆ, ಅರ್ಜೆಂಟಾಗಿ ಓ ನೆಗೆಟಿವ್ ಬ್ಲಡ್ ಬೇಕು, ಅದು ರೇರ್ ಸಿಗೋದು ಅಂದಾಗ ಪೂರ್ವಿ, ಸರ್ ನನ್ನದು ಕೂಡ ಅದೇ ಗ್ರೂಪ್, ನಂದೇ ತಗೊಳ್ಳಿ ಎಂದು ರಕ್ತ ಕೊಟ್ಟಿದ್ದಳು. ಆದರೆ ಅವಳು ಆ ಹುಡುಗನ ಮನೆಯವರನ್ನು ಭೇಟಿ ಮಾಡದೆ ಅವಸರದಲ್ಲಿ ಹಾಗೆ ಬಂದಿದ್ದಳು. ಸರ್, ಆ ಹುಡುಗಿ ನಾನೇ ಅಂತ ನಿಮಗೆ ಹೇಗೆ ಗೊತ್ತು? ನೀವು ನನ್ನ ನೋಡಿ ಇರಲಿಲ್ಲ ಅಂದಾಗ ಮೋಹನ್, ಆ ದಿನ ನೀವು ಕಾಲ್ ಮಾಡಿದಾಗ ನಾನೇ ಮೊದಲು ಆಸ್ಪತ್ರೆಗೆ ಬಂದಿದ್ದು. ಆಗ ಡಾಕ್ಟರ್ ನಿನ್ನ ಬಗ್ಗೆ ಹೇಳಿದರು. ನಿನ್ನ ನೋಡಲು ಬಂದರೆ ನಿನಗೆ ಸರಿಯಾಗಿ ಪ್ರಜ್ಞೆ ಇರಲಿಲ್ಲ. ಆಗಲಿ ಆಮೇಲೆ ಬಂದರಾಯಿತು ಎಂದು ಡಾಕ್ಟರ್ ಹತ್ತಿರ ಮಾತನಾಡಲು ಹೋದೆ. ತಿರುಗಿ ಬಂದು ನೋಡಲು ನೀವು ಇರಲಿಲ್ಲ. ಅಂದು ನೋಡಿದೆ ಕೊನೆ. ಮತ್ತೆ ಇಲ್ಲಿಯೇ ನೋಡಿದ್ದು. ಜಾಬ್ಗಾಗಿ ಬಂದಿದ್ದು ಎಂದು ತಿಳಿದು ಇವರಿಗೆ ವಿಷಯ ತಿಳಿಸಿದೆ. ಅದಕ್ಕೆ ಅವರು ಎಲ್ಲರನ್ನು ಕಳುಹಿಸಿ ನಿಮಗೆ ಕೆಲಸ ಕೊಟ್ಟರು ಎಂದಾಗ ಪೂರ್ವಿ ತಂದೆಯ ವಯಸ್ಸಿನ ವೀರೇಂದ್ರರ ಕಾಲಿಗೆ ಎರಗಿದಳು. ಮೇಲೆತ್ತಿದ ವೀರೇಂದ್ರ, ಏನು ಮಾಡಿದರೂ ನಿನ್ನ ಉಪಕಾರ ತೀರಿಸಲು ಆಗುವುದಿಲ್ಲ ಎಂದೇಳಿ ಅವಳನ್ನು ಮೇಲೆತ್ತಿದರು. ನಾಳೆಯಿಂದ ಕೆಲಸಕ್ಕೆ ಬಾ ಎಂದು ಹೇಳಿದರು. ಖುಷಿಯಿಂದ ಪೂರ್ವಿ ಆಯಿತು ಎಂದು ಹೊರಟಳು. ಹಿಂದೆ ವೀರೇಂದ್ರರು ಮನೆಗೆ ಹೋಗಲು ಹೊರಟು ನಿಂತು ಪೂರ್ವಿ ಜೊತೆಗೆ ಮಾತನಾಡುತ್ತಾ ಹೊರಬಂದಾಗ ವಾಚ್ಮ್ಯಾನ್ ಒಂದು ಕ್ಷಣ ಅವಕ್ಕಾದ. ಎಲ್ಲದಕ್ಕೂ ಪಡೆದುಕೊಂಡು ಬಂದಿರಬೇಕು ಎಂದುಕೊಳ್ಳುತ್ತಾ ಗೇಟಿನ ಬಾಗಿಲು ತೆರೆದನು. ಪೂರ್ವಿಗೆ ನಿನ್ನ ಮನೆ ಎಲ್ಲಿ ಎಂದು ಹೇಳಮ್ಮ, ನಾನೇ ಡ್ರಾಪ್ ಮಾಡುತ್ತೇನೆ ಎಂದಾಗ ಪೂರ್ವಿ, ಬೇಡ ಸರ್, ಸ್ವಲ್ಪ ಕೆಲಸ ಇದೆ ನನಗೆ ಬೇರೆ ಕಡೆ, ನೀವು ಹೊರಡಿ ಎಂದಾಗ ಕಾರು ಮುಂದೆ ಚಲಿಸಿತು. ಮತ್ತೊಮ್ಮೆ ಬೋರ್ಡ್ ನೋಡಿದ ಪೂರ್ವಿ, ಅವತ್ತು ನಾನು ಆಸ್ಪತ್ರೆಗೆ ಸೇರಿಸಿದ ಯುವಕನೇ ಕರ್ಣ ಇರಬೇಕು ಎಂದುಕೊಂಡು ಮುಂದೆ ಸಾಗಿದಳು. ದಾರಿಯಲ್ಲಿ ಹೋಗುವಾಗ ಸ್ವೀಟ್ಸ್ ತೆಗೆದುಕೊಂಡು ಮನೆಯ ಕಡೆ ಸಾಗಿದಳು. ಮನೆಗೆ ಹೋಗಿ ಅಜ್ಜಿ ಸಾವಿತ್ರಮ್ಮನಿಗೆ ತನಗೆ ಕೆಲಸ ಆದ ಬಗ್ಗೆ ಹೇಳಿ ಅಜ್ಜಿಯನ್ನು ಅಪ್ಪಿಕೊಂಡಳು. ಅಜ್ಜಿ, ಹೌದಾ ಮಗ, ಅಷ್ಟು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಕ್ಕಿತು ಬಿಡು ನನ್ನ ರಾಜಕುಮಾರಿಗೆ ಎಂದರು. ಅಜ್ಜಿ, ಆ ದಿನ ನಾನು ಒಂದು ಹುಡುಗನನ್ನು ಆಸ್ಪತ್ರೆಗೆ ಸೇರಿಸಿದ್ದೆ ಅಲ್ಲವಾ, ಅವರ ತಂದೆಯದೇ ಈ ಕಂಪನಿ, ಅವರೇ ನನಗೆ ಕೆಲಸ ಕೊಟ್ಟಿದ್ದು ಎಂದಾಗ ಸಾವಿತ್ರಮ್ಮ, ಅದಕ್ಕೆ ಹೇಳೋದು ಕೂಸೆ, ಒಳ್ಳೆಯದು ಮಾಡಿದವರಿಗೆ ದೇವರು ಪ್ರತಿಯಾಗಿ ಒಳ್ಳೆಯದೇ ಮಾಡುತ್ತಾನೆ ಎಂದಾಗ ಪೂರ್ವಿ, ಹೌದಾ ನನ್ನ ಮುದ್ದು ಅಜ್ಜಿ ಎಂದು ಕೆನ್ನೆಗೆ ಮುತ್ತಿಕ್ಕಿ ತನ್ನ ಕೋಣೆಗೆ ನಡೆದಳು. ಆಗ ಅಜ್ಜಿ, ಶಿವ, ತಾಯಿ ಇಲ್ಲದ ತಬ್ಬಲಿ ನನ್ನ ಈ ಕೂಸು, ನನಗೆ ವಯಸ್ಸಾಯಿತು ಎಂದು ಓದುವುದನ್ನು ಬಿಟ್ಟು ಕೆಲಸಕ್ಕೆ ಸೇರಿತು. ಇನ್ನ ಮೇಲಾದರೂ ಚೆನ್ನಾಗಿರಲಿ, ತಮ್ಮ ತಂಗಿಗೂ ಆಸರೆ ಆಗುವಳು, ಚೆನ್ನಾಗಿ ಓದಿಸುತ್ತಾಳೆ ಎಂದು ಅಡುಗೆ ಮಾಡಲು ಹೋದರು. ಸಂಜೆ ಶಾಲೆ ಮುಗಿಸಿ ಬಂದ ತಮ್ಮ ತಂಗಿಗೆ ತನಗೆ ಕೆಲಸ ಸಿಕ್ಕಿದ ಬಗ್ಗೆ ಹೇಳಿ ಅವರಿಗೂ ಸಿಹಿ ತಿನಿಸಿದಳು. ಅವರು ಖುಷಿಪಟ್ಟರು. ಹಾಗೆ ಅವರ ಜೊತೆಗೆ ಹರಟುತ್ತಾ ಕುಳಿತು ಅಜ್ಜಿ ಕರೆದಾಗ ಎಲ್ಲರೂ ಊಟಕ್ಕೆ ನಡೆದರು. ಊಟವನ್ನು ಮುಗಿಸಿ ಪೂರ್ವಿ ಮಲಗಲು ತನ್ನ ಕೋಣೆಗೆ ನಡೆದಳು. ಪನ್ವಿತಾ ಮತ್ತೆ ಪಂಕಜ್ ಇಬ್ಬರು ಅಜ್ಜಿಯ ಜೊತೆಗೆ ಹಾಲ್ನಲ್ಲೇ ಮಲಗಲು ಸಿದ್ಧರಾದರು. ಪೂರ್ವಿ ನಾಳೆಯಿಂದ ತಾನು ಕೆಲಸಕ್ಕೆ ಹೋಗುವುದರ ಕುರಿತು ಯೋಚಿಸುತ್ತಾ ಹಾಗೆ ನಿದ್ರೆಗೆ ಜಾರಿದಳು.
ಕರ್ಣ ಕರ್ಣ ಇಂಡಸ್ಟ್ರೀಸ್ ಸಾಮ್ರಾಜ್ಯದ ಒಡೆಯ, ವೀರೇಂದ್ರ ಮತ್ತು ಸುಮಂಗಲಿ ದೇವಿಯವರ ಏಕೈಕ ಸುಪುತ್ರ. ಆ ಕಂಪನಿಯ ಎಂ ಡಿ ಕೂಡ ಆಗಿದ್ದವನು. ಬಹಳ ಶಿಸ್ತು ಕಾರ್ಯನಿಷ್ಠತೆಗೆ ಹೆಸರಾದವನು. ತಂದೆಯ ಕಂಪನಿಯನ್ನು ಮುಂದೆ ನಿರ್ವಹಿಸಲು ಸಾಕಷ್ಟು ಪ್ರಯತ್ನ ನಡೆಸುವ ವ್ಯಕ್ತಿ ಆತನಾಗಿದ್ದ. ಆತ ಯಾವುದೋ ಒಂದು ಹುಡುಗಿಯನ್ನು ಇಷ್ಟಪಡುತ್ತಿದ್ದ ಎಂಬುದು ಮಾತ್ರ ಮನೆಯವರಿಗೆ ಗೊತ್ತಿತ್ತು. ಆದರೆ ಆ ಹುಡುಗಿ ಯಾರೆಂದು ಮಾತ್ರ ಮನೆಯವರಿಗೆ ತಿಳಿಯದಂತೆ ನೋಡಿಕೊಂಡಿದ್ದ. ಒಂದು ದಿನ ತಂಗಿ ಕನಸು ರೂಮಿನಲ್ಲಿ ಕೂತು ಓದುವಾಗ ಅಲ್ಲಿಗೆ ಬಂದ ಕರ್ಣ ಬಾಗಿಲು ಮುಚ್ಚಿ ಕನಸಾಳ ಪಕ್ಕದಲ್ಲಿ ಬಂದು ಕುಳಿತ. ಕನಸು, ಯಾಕೋ ಸಾಹೇಬರು ನನ್ನ ಹುಡುಕಿಕೊಂಡು ನನ್ನ ರೂಮಿಗೆ ದಯಪಾಲಿಸಿದ್ದೀರಾ, ಏನು ಸಮಾಚಾರ ಎಂದು ಕಣ್ಣೊಡೆದಳು. ಅಣ್ಣನಿಗೆ ಸದಾ ಗೋಳುಯ್ದುಕೊಳ್ಳುವುದು ಅವಳ ದಿನಚರಿಯ ಒಂದು ಭಾಗವಾಗಿತ್ತು. ಏನು ಮಾತನಾಡದೆ ತಂಗಿಯ ಮಡಿಲಲ್ಲಿ ತಲೆ ಇಟ್ಟು ಮಲಗಿದ. ತಕ್ಷಣ ಕನಸು, ಅಣ್ಣ ಏನಾಯಿತು ಎಂದಾಗ ಕರ್ಣ ಚಿಕ್ಕ ಮಗುವಿನಂತೆ ಬಿಕ್ಕಿ ಅಳಲು ಪ್ರಾರಂಭಿಸಿದನು. ಏನು ತೋಚದೆ ಕನಸು, ಅಣ್ಣ ಏನಾಯಿತು ಹೇಳು, ಯಾಕೆ ಈ ಅಳು ಎಂದು ತಾನು ಕಣ್ಣೀರಿಟ್ಟಾಗ ಕರ್ಣ, ಏನಿಲ್ಲ ಕಣೋ ಕನಸು, ನನ್ನ ಪ್ರೀತಿ ನನ್ನ ಬಿಟ್ಟು ಹೊರಟು ಹೋಯಿತು ಎಂದನು. ಕನಸು, ಯಾಕೆ ಅಣ್ಣ, ನೀನ್ಯಾಕೆ ಅವಳು ಬಿಟ್ಟು ಹೋದಳು ಎಂದಾಗ ಏನೋ ಗೊತ್ತಿಲ್ಲ ಎಂದು ಕಣ್ಣೊರೆಸಿಕೊಂಡನು. ನಿನ್ನ ಪಡೆದುಕೊಳ್ಳುವ ಯೋಗ್ಯತೆ ಅವಳಿಗೆ ಇರಲಿಲ್ಲ, ನಿನಗೆ ಅವಾಗಲೇ ಹೇಳಿದೆ, ಆದರೆ ನೀನು ಕೇಳಲಿಲ್ಲ, ಹೋಗಲಿ ಬಿಡು ಎಂದು ಸಮಾಧಾನ ಮಾಡಿಕೊ ಎಂದಳು. ಅಷ್ಟರಲ್ಲಿ ರೂಮಿನ ಬಾಗಿಲು ಬಾರಿಸಿದ ಸದ್ದಾಗಿದ್ದಕ್ಕೆ ಇಬ್ಬರು ಏನೂ ಆಗಿಲ್ಲ ಎಂಬಂತೆ ಎದ್ದು ಬಾಗಿಲು ತೆರೆದರು. ಊಟಕ್ಕೆ ಮಕ್ಕಳನ್ನು ಕರೆಯಲು ಸುಮಂಗಲಿ ಬಂದಿದ್ದರು. ಇಬ್ಬರು ಮಕ್ಕಳು ಸಪ್ಪಗಿರುವುದನ್ನು ಕಂಡು, ಯಾಕೆ ಏನಾದರೂ ಮತ್ತೆ ಜಗಳ ಮಾಡಿಕೊಂಡಿರಾ ಎಂದಾಗ ಇಬ್ಬರು ಹಾಗೇನೂ ಇಲ್ಲಮ್ಮ ಎಂದು ಅಮ್ಮನನ್ನು ಹಿಂಬಾಲಿಸಿದರು. ಅಂದಿನಿಂದ ಕರ್ಣ ಬದಲಾಗತೊಡಗಿದ. ಯಾವಾಗಲೂ ಮಂಕಾಗಿ ಇರುತ್ತಿದ್ದ. ಮನೆಯವರು ತಾವಾಗಿಯೇ ಮಾತನಾಡಿಸಿದಾಗ ಮಾತ್ರ ಆ ಹೂ ಎನ್ನುತ್ತಿದ್ದ. ಊಟ ಕೂಡ ಅಷ್ಟಕ್ಕಷ್ಟೇ, ಒತ್ತಾಯ ಮಾಡಿದರೆ ಮಾತ್ರ ಎರಡು ತುತ್ತು ತಿನ್ನುತ್ತಿದ್ದನು. ತಂಗಿಯ ಜೊತೆಗೆ ತರಲೆ ಕೂಡ ಮಾಯವಾಗಿತ್ತು. ಅದೇ ಯೋಚಿಸುತ್ತಾ ಬರುವಾಗ ದಾರಿಯಲ್ಲಿ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆ ಸೇರಿದ್ದನು. ಸೇರಿಸಿದ್ದು ಪೂರ್ವಿ. ಅಂದಿನಿಂದ ವೀರೇಂದ್ರರ ಮಗನನ್ನು ಪೂರ್ತಿ ಗುಣವಾಗುವವರೆಗೂ ಆಫೀಸ್ಗೆ ಹೋಗಬೇಡ ಎಂದು ಅಪ್ಪಣೆ ಮಾಡಿ ಮನೆಯಲ್ಲಿ ಇರುವಂತೆ ಮಾಡಿದ್ದರು. ಪೂರ್ವಿಗೆ ಕೆಲಸ ನೀಡಿದ ದಿನ ಖುಷಿಯಿಂದ ಮನೆಗೆ ಬಂದು ಹೆಂಡತಿಯ ಹತ್ತಿರ, ಆ ದಿನ ನಮ್ಮ ಮಗನನ್ನು ಆಸ್ಪತ್ರೆಗೆ ಸೇರಿಸಿ ರಕ್ತವನ್ನು ನೀಡಿ ಪ್ರಾಣ ಉಳಿಸಿದ ಹುಡುಗಿ ಇಂದು ಸಿಕ್ಕಳು ಎಂದಾಗ ಸುಮಂಗಲಿ ಅಚ್ಚರಿಯಿಂದ, ಹೌದಾ, ಎಲ್ಲಿ ಸಿಕ್ಕಳು, ಮನೆಗೆ ಕರೆದುಕೊಂಡು ಬರುವುದಲ್ಲವೇ, ಏನು ಹೆಸರು, ಹೇಗಿದ್ದಾಳೆ ಎಂದು ಒಂದೇ ಉಸಿರಿನಲ್ಲಿ ಕೇಳಿ ಮುಗಿಸಿದರು. ವೀರೇಂದ್ರ ನಗುತ್ತಾ, ಅಯ್ಯೋ ಮಾರಾಯ್ತಿ ನಿಲ್ಲು, ಸಮಾಧಾನ, ಹುಡುಗಿ ಹೆಸರು ಪೂರ್ವಿ ಅಂತ, ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಪಾಪ ಬಡವರ ಮನೆಯ ಹುಡುಗಿ ಅನಿಸುತ್ತಾಳೆ, ಕೆಲಸ ಹುಡುಕಿಕೊಂಡು ನಮ್ಮ ಆಫೀಸ್ಗೆ ಇಂಟರ್ವ್ಯೂ ಬಂದಿದ್ದಳು ಎಂದರು. ಮತ್ತೆ ಅಡ್ಡಬಾಯಿ ಹಾಕಿದ ಸುಮಂಗಲಿ, ರೀ ಕೆಲಸ ಕೊಟ್ಟರ ನೀವು ಎಂದರು. ವೀರೇಂದ್ರ, ಎಂಥ ಬಾಯಿ ನಿಂದು, ಒಂದು ನಿಮಿಷನೂ ಸುಮ್ಮನೆ ಇರಲ್ಲ ಎಂದಾಗ ಸುಮಂಗಲಿ ಗಂಡನ ಮಾತು ಕೇಳಿ ಮುಖ ಊದಿಸಿಕೊಂಡರು. ಆಗ ಹೆಂಡತಿಯ ಕೈ ಹಿಡಿದು ವೀರೇಂದ್ರ, ಅಯ್ಯೋ ಹುಚ್ಚಿ, ನನ್ನ ಮಗನ ಪ್ರಾಣ ಉಳಿಸಿದ ದೇವತೆ ಅವಳು, ಅವಳಿಗೆ ಕೆಲಸ ಕೊಡದೆ ಮತ್ಯಾರಿಗೆ ಕೆಲಸ ಕೊಡಲಿ ಎಂದಾಗ ಗಂಡನ ಕಡೆ ಹೆಮ್ಮೆಯ ನೋಟ ಬೀರಿದರು. ಏನೋ ನೆನಪಿಸಿಕೊಂಡವರಂತೆ ವೀರೇಂದ್ರ, ತಾಳು ಸುಮಂಗಲಿ, ಈ ವಿಚಾರ ಕರ್ಣನಿಗೆ ಕೂಡ ತಿಳಿಸುತ್ತೇನೆ, ಅವನು ಖುಷಿ ಪಡುತ್ತಾನೆ, ಆ ಹುಡುಗಿಗೆ thanks ಹೇಳಬೇಕು ಎಂದು ಒದ್ದಾಡುತ್ತಿದ್ದ, ಈಗ ಅವಳು ಸಿಕ್ಕಳು ತಿಳಿಸಬೇಕು ಎಂದಾಗ ಮೆಟ್ಟಿಲು ಇಳಿದು ಬರುತ್ತಿದ್ದ ಕರ್ಣ, ಡ್ಯಾಡ್ ನನಗೆ ವಿಷಯ ತಿಳಿಯಿತು ಬಿಡಿ, ಕೆಲಸ ಕೊಟ್ಟು ಒಳ್ಳೆಯದೇ ಮಾಡಿದ್ದೀರಾ, ಈ ತರಹದಲ್ಲಿ ಆದರೂ ಅವರ ಋಣ ತೀರಿಸಲು ಅವಕಾಶ ದೊರೆಯಿತು, ನಾಳೆ ಹೋಗಿ ನನ್ನ ಪ್ರಾಣ ಕಾಪಾಡಿದ್ದಕ್ಕೆ thanks ಹೇಳಿ ಬರುತ್ತೇನೆ ಎಂದ. ಆಗ ವೀರೇಂದ್ರ, ಬೇಡ ಡಾಕ್ಟರ್ ನಿನಗೆ ಇನ್ನೂ ಕೆಲವು ದಿನ ರೆಸ್ಟ್ ತೆಗೆದುಕೊಳ್ಳಲು ಹೇಳಿದ್ದಾರೆ, ಅವರ ಮಾತು ಮೀರುವುದು ತಪ್ಪಾಗುತ್ತೆ, ಹೇಗೂ ಅವಳು ಇನ್ಮೇಲೆ ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡುತ್ತಾಳೆ, ಹುಷಾರಾದ ಮೇಲೆ ಹೋಗಿ ಮೊದಲು ಅದೇ ಕೆಲಸ ಮಾಡುವೆಯಂತೆ ಎಂದಾಗ ಕರ್ಣ ಆಯಿತು ಸರಿ ಎಂದು ತನ್ನ ರೂಮಿಗೆ ಹೋದನು. ಇತ್ತ ಮರುದಿನ ಬೆಳಗ್ಗೆ ಬೇಗನೆ ಎದ್ದ ಪೂರ್ವಿ ಮನೆಯ ಎಲ್ಲ ಕೆಲಸವನ್ನು ಮುಗಿಸಿ ಸ್ನಾನಕ್ಕೆ ಹೊರಟಿದ್ದಳು. ಆಗ ಎದ್ದ ಸಾವಿತ್ರಮ್ಮ, ಪೂರ್ವಿ ಎಷ್ಟು ಬೇಗ ಎದ್ದು ಎಲ್ಲ ಕೆಲಸ ಮಾಡಿದ್ದೀಯಾ, ನಾನು ಮಾಡುತ್ತಿದ್ದೆ ತಾನೆ, ನೀನೇಕೆ ಎಲ್ಲವನ್ನು ಮಾಡಿದೆ, ಇನ್ನ ಮೇಲೆ ಆಫೀಸ್ಗೆ ಕೂಡ ಹೋಗುತ್ತೀಯಾ, ಅಲ್ಲೂ ಕೆಲಸ, ಮನೆಯಲ್ಲೂ ಕೆಲಸ ಎಂದರೆ ನಿನಗೆ ಕಷ್ಟವಾಗುತ್ತೆ, ನಾಳೆಯಿಂದ ನಾನೇ ಮಾಡುತ್ತೇನೆ ಎಂದರು. ಪೂರ್ವಿ, ಅಜ್ಜಿ ನೀನೀಗ ಚಿಕ್ಕ ವಯಸ್ಸಿನ ಹುಡುಗಿಯಲ್ಲ, ವಯಸ್ಸಾಗುತ್ತಾ ಬರುತ್ತಿದೆ, ಮನೆ ಕೆಲಸ ಒಬ್ಬಳಿಗೆ ಎಂದರೆ ಕಷ್ಟವಾಗುತ್ತದೆ, ನಾಳೆ ನಿನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಮಗೆ ಗತಿ ಯಾರು, ನಿನ್ನನ್ನು ಕಳೆದುಕೊಳ್ಳಲು ಇಷ್ಟವಿಲ್ಲ ಎಂದು ಅಳು ಶುರು ಮಾಡಿದಳು. ಸಾವಿತ್ರಮ್ಮ, ಅಯ್ಯೋ ಪುಟ್ಟಿ, ನಿನ್ನ ಬಿಟ್ಟು ಇಷ್ಟು ಬೇಗ ನಾನು ಸಾಯಲ್ಲ, ನಿನಗೊಬ್ಬ ರಾಜಕುಮಾರನನ್ನು ತಂದು ಮದುವೆ ಮಾಡುವವರೆಗೂ ಹೀಗೆ ಗಟ್ಟಿಯಾಗಿ ಇರುತ್ತೇನೆ ಆಯ್ತಾ ಎಂದಾಗ ಪೂರ್ವಿ, ಅಜ್ಜಿ ಇನ್ನೊಂದು ಬಾರಿ ನನ್ನ ಮದುವೆಯ ವಿಚಾರ ಎತ್ತಿದರೆ ಸತ್ತೇ ಹೋಗುತ್ತೇನೆ ನೋಡು ಎಂದು ಕೋಪಿಸಿಕೊಂಡು ಸ್ನಾನಕ್ಕೆ ನಡೆದಳು. ಮದುವೆ ಎಂದರೆ ಸಾಕು ಹೀಗೆ ಹುರಿದು ಬೀಳುವ ಇವಳ ಮನಸ್ಸನ್ನು ಕರಗಿಸುವ ರಾಜಕುಮಾರನನ್ನು ಕಳುಹಿಸು ದೇವರೇ ಎನ್ನುತ್ತಾ ಇನ್ನೂ ಮಲಗಿದ್ದ ಪನ್ವಿತಾ ಮತ್ತು ಪಂಕಜ್ನನ್ನು ಎಬ್ಬಿಸಲು ನಡೆದರು. ಇತ್ತ ತಿಂಡಿ ತಿಂದು ಮಧ್ಯಾಹ್ನ ಊಟಕ್ಕೆ ಎಂದು ಡಬ್ಬಿಗೆ ಒಂದಿಷ್ಟು ತುರುಕಿ ಬಸ್ ಹಿಡಿಯಲು ಓಡಿದಳು ಪೂರ್ವಿ. ಆಫೀಸ್ಗೆ ಬಂದವಳೆ ಬಾಗಿಲು ತೆರೆದು ವಾಚ್ಮ್ಯಾನ್ಗೆ ಸಿಹಿ ನೀಡಿದಳು. ಆತನ ಕಣ್ಣಂಚಲ್ಲಿ ನೀರು ಜಿನುಗಿತು. ತಪ್ಪಾಯ್ತು ಅಮ್ಮ, ನಿನ್ನೆ ಅಹಂಕಾರದಲ್ಲಿ ಬಾಯಿಗೆ ಬಂದಂತೆ ಏನೇನೋ ಅಂದರೂ ಕೂಡ ಏನು ಮನಸ್ಸಿಗೆ ತೆಗೆದುಕೊಳ್ಳದೆ ಸಿಹಿ ನೀಡಿದ್ದೀಯ, ನಿನ್ನ ಬಾಳು ಕೂಡ ಈ ಸಿಹಿಯಂತೆ ಇರಲಿ ಎಂದು ಹರಸಿದನು. ಮೊದಲೇ ಬಂದಿದ್ದ ಮ್ಯಾನೇಜರ್ ಮೋಹನ್ ಪೂರ್ವಿಯನ್ನು ನೋಡಿ ಬಾ ಪೂರ್ವಿ ಎಂದು ಒಳಗೆ ಕರೆದುಕೊಂಡು ಹೋಗಿ ಅಲ್ಲಿನ ಎಲ್ಲ ಸಿಬ್ಬಂದಿಗೆ ಇವಳ ಪರಿಚಯ ಮಾಡಿಸಿದರು. ಜಾನ್ವಿ, ಭರತ್, ಮಧು, ಹಾಸಿನಿ ಇವರ ಟೀಮಿನ ಜೊತೆಗೆ ಪೂರ್ವಿಯ ಕೆಲಸ ಎಂದಾಗ ಅವರು ಕೂಡ ಖುಷಿಯಾದರು. ಜಾನ್ವಿಯಂತೂ ತಾನೇ ಎಲ್ಲ ಕೆಲಸಗಳನ್ನು ಹೇಳಿಕೊಡುವೆ ಎಂದು ಕರೆದೊಯ್ದಳು. ಹೀಗೆ ಪೂರ್ವಿ ಎಲ್ಲರ ಜೊತೆ ಹೊಂದಿಕೊಂಡು ಅಚ್ಚುಕಟ್ಟಾಗಿ ಕೆಲಸ ಮಾಡಿಕೊಂಡು ಎಲ್ಲರ ಮೆಚ್ಚುಗೆಗೆ ಪಾತ್ರಳಾದಳು. ಈ ಕಡೆ ತನ್ನ ಪ್ರಾಣ ಉಳಿಸಿದವಳು ಹೇಗಿರಬಹುದು ಎಂದು ಯೋಚಿಸುತ್ತಾ ಕುಳಿತಿದ್ದ ಕರ್ಣ.
ಹೇಗೆ ಸಮಯ ಕಳೆಯುತ್ತದೆ ಎಂದು ಯಾರಿಗೂ ಗೊತ್ತಾಗುವುದಿಲ್ಲ. ಹಾಗೆಯೇ ಇಲ್ಲೂ ಕೂಡ ನಡೆಯಿತು. ಪೂರ್ವಿಗೆ ಉತ್ತಮವಾದ ಸಂಬಳವನ್ನು ನೀಡುತ್ತಿದ್ದರಿಂದ ಅವಳ ಆರ್ಥಿಕ ಸಮಸ್ಯೆ ತುಂಬ ಸುಧಾರಿಸಿತು. ಇತ್ತ ಕಡೆ ಕರ್ಣ ಕೂಡ ಹಳೆಯದೆಲ್ಲ ಮರೆತು ಮೊದಲಿನಂತೆ ಮನೆಯವರ ಜೊತೆ ಬೆರೆಯತೊಡಗಿದನು. ಆರೋಗ್ಯ ಕೂಡ ಸುಧಾರಣೆ ಕಂಡಿತು. ವೀರೇಂದ್ರ ಸುಮಂಗಲಿ ಅವರಿಗಂತೂ ಅತ್ಯಂತ ಖುಷಿಯ ದಿನಗಳಾದವು. ಅವನು ತಂಗಿಯನ್ನಂತೂ ಬಹಳನೇ ಕಾಡಿಸಲು ಶುರು ಮಾಡಿದ. ಇವನ ಕಾಟಕ್ಕೆ ಬೇಸತ್ತ ಮನೆಯವರು ಅವನಿಗೆ ಆಫೀಸ್ಗೆ ಹೋಗಲು ಸೂಚಿಸುತ್ತಾರೆ. ಅವನಿಗೆ ಬೇಕಾದದ್ದು ಅದೇ ತಾನೇ. ಆ ದಿನ ಎಲ್ಲರಿಗೂ ಮುಂಚೆನೇ ಆಫೀಸ್ಗೆ ಬಂದು ಒಂದು ರೌಂಡ್ ಸುತ್ತಿದನು. ಬಹಳ ದಿನಗಳ ನಂತರ ಬಂದಿದ್ದರಿಂದ ಏನನ್ನೋ ಕಳೆದುಕೊಂಡ ಭಾವನೆ ಆವರಿಸಿತ್ತು ಕರ್ಣನಿಗೆ. ಈಗ ಮನಸ್ಸಿಗೆ ಹಾಯೆನಿಸಿತು. ಆಫೀಸ್ ಒಳಗೆ ಸುತ್ತುತ್ತಿರುವ ಸಮಯದಲ್ಲಿ ಆತನಿಗೆ ಟೇಬಲ್ ಒಂದರ ಮೇಲೆ ಆಗ ತಾನೇ ಅರಳಿದ ಕೆಂಗುಲಾಬಿ ಹೂವು ಕಣ್ಮನ ಸೆಳೆಯಿತು. ಹತ್ತಿರ ಹೋಗಿ ಮೆಲುವಾಗಿ ಸವರಿದ. ಮೈಯಲ್ಲಿ ಏನೋ ಒಂದು ಪುಳಕ. ಅಲ್ಲಿಗೆ ಬಂದ ಸಿದ್ದಯ್ಯ, ಸರ್ ಯಾವಾಗ ಬಂದ್ರಿ, ಹುಷಾರಾಗಿದ್ದೀರಾ ಎಂದಾಗ ಕರ್ಣ, ಈಗ ತಾನೇ ಬಂದೆ, ಸಂಪೂರ್ಣ ಗುಣವಾಗಿದೆ ಎಂದನು. ಕರ್ಣನ ಕೈ ಇನ್ನೂ ಹೂವಿನ ಮೇಲೆ ಇತ್ತು. ಅದನ್ನು ಗಮನಿಸಿದ ಸಿದ್ದಯ್ಯ, ಸರ್ ಇದು ಪೂರ್ವಿಯಮ್ಮನ ಟೇಬಲ್, ಅವರಿಗೆ ಕೆಂಗುಲಾಬಿ ಹೂವು ಎಂದರೆ ಬಹಳ ಇಷ್ಟ, ಅದಕ್ಕೆ ಮನೆಯಿಂದ ದಿನವೂ ಬರುವಾಗ ತರುತ್ತೇನೆ, ನಿಮಗೂ ಬೇಕು ಎಂದರೆ ಹೇಳಿ, ತಂದು ನಿಮ್ಮ ಚೇಂಬರ್ ಒಳಗೂ ಇಡುತ್ತೇನೆ ಎಂದಾಗ ನಗುತ್ತಾ, ಬೇಡ ಸಿದ್ದಯ್ಯ, ನಿಮ್ಮ ಪೂರ್ವಿ ಅವರಿಗೆ ಕೊಡಿ, ಬೇಕೆನಿಸಿದಾಗ ಹೇಳುತ್ತೇನೆ, ತಂದು ಕೊಡಿ ಎಂದು ನಗುತ್ತಾ ನಿಂತಾಗ ಅಲ್ಲಿಗೆ ಮೋಹನ್ ಬಂದರು. ಕರ್ಣ ತಂದೆಯ ವಯಸ್ಸಿನ ಅವರು ಬಂದವರೇ, ಏನಯ್ಯ ಕರ್ಣ ಆಫೀಸ್ಗೆ ಬಂದಿದ್ದೀಯಾ, ಇನ್ನೆರಡು ದಿನ ರೆಸ್ಟ್ ತಗೊಂಬಾರ್ದಾ ಎಂದಾಗ, ಇಲ್ಲ ಅಂಕಲ್, ಮನೆಯಲ್ಲಿ ಕೂತು ಕೂತು ಬೇಜಾರು, ಅದಕ್ಕೆ ಬಂದು ಬಿಟ್ಟೆ. ಅದು ಇದು ಮಾತನಾಡುತ್ತಾ ನಿಂತಾಗ ಒಬ್ಬೊಬ್ಬರಾಗಿ ಬರತೊಡಗಿದರು. ಬಂದವರೆಲ್ಲರೂ ಕರ್ಣನ ಆರೋಗ್ಯ ವಿಚಾರಿಸಿ ಹೋಗುತ್ತಿದ್ದರು. ಕರ್ಣ ಇನ್ನು ಪೂರ್ವಿ ಬರಲಿಲ್ಲ ಯಾಕೆ ಎಂದಾಗ ಮೋಹನ್, ಅವರ ಅಜ್ಜಿಯ ಆರೋಗ್ಯ ಸರಿಯಿಲ್ಲವಂತೆ, ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾಳೆ, ಸ್ವಲ್ಪ ಲೇಟಾಗಿ ಬರುತ್ತೇನೆ ಎಂದು ಹೇಳಿ ಕರೆ ಮಾಡಿದ್ದಳು ಎಂದರು. ಆಗ ಕರ್ಣ, ಸರಿ ಅಂಕಲ್, ಅವಳು ಬಂದ ಮೇಲೆ ನನಗೆ ಹೇಳಿ ಎಂದು ಒಳಗೆ ನಡೆದನು. ಮಧ್ಯಾಹ್ನದ ವೇಳೆಗೆ ಪೂರ್ವಿ ಬಂದಳು. ಎದುರು ಬಂದ ಮೋಹನ್, ಪೂರ್ವಿ ಇವತ್ತು ಕರ್ಣ ಆಫೀಸ್ಗೆ ಬಂದಿದ್ದಾನೆ, ನಿನ್ನ ನೋಡಬೇಕು ಎಂದು ಹೇಳುತ್ತಿದ್ದ ಎಂದಾಗ ಪೂರ್ವಿ, ಸರಿ ಸರ್, ನಾನೇ ಹೋಗಿ ಭೇಟಿಯಾಗುತ್ತೇನೆ ಎಂದಳು. ಚೇಂಬರಿನ ಒಳಗೆ ನಡೆದು ನಿಧಾನವಾಗಿ ಒಳಗೆ ಬರಬಹುದಾ ಸರ್ ಎಂದಾಗ ಫೈಲ್ನಲ್ಲಿ ತಲೆ ಹುದುಗಿಸಿದ್ದ ಕರ್ಣ ತಲೆ ಎತ್ತಿ ನೋಡದೆ ಎಸ್ ಪ್ಲೀಸ್ ಕಮಿಂಗ್ ಎಂದನು. ನಿಧಾನವಾಗಿ ಅಳುಕುತ್ತಲೇ ಹೆಜ್ಜೆ ಹಾಕಿದಳು. ಹೆಜ್ಜೆಯ ಜೊತೆಗೆ ಗೆಜ್ಜೆಯ ಧ್ವನಿಯು ಬಂದಾಗ ತಲೆ ಎತ್ತಿ ನೋಡಿದನು. ಸುಂದರವಾದ ಮುಖ, ನೀಳವಾದ ನಾಸಿಕ, ಬಟ್ಟಲು ಕಣ್ಣುಗಳು, ತಿದ್ದಿ ತೀಡಿದ ಬಿಲ್ಲಿನಂತ ಬಾಗಿದ ಕಪ್ಪು ಹುಬ್ಬುಗಳು, ಕಮಲದಳಗಳಂತ ರೆಪ್ಪೆಗಳು, ಮುಖದಲ್ಲಿ ತೆಳುವಾದ ನಗೆ. ಸರ್ ಏನೋ ನೋಡಬೇಕು ಎಂದು ಹೇಳಿದ್ದೀರಂತೆ ಎಂದಾಗ ಆ ಮಧುರ ಕಂಠದ ಮಾಧುರ್ಯಕ್ಕೆ ಸೋತು ವಾಸ್ತವಕ್ಕೆ ಬಂದನು. ಮತ್ತೊಮ್ಮೆ ಪೂರ್ವಿ ಸರ್ ಅಂದಾಗ ಚೇರ್ ಬಿಟ್ಟು ಎದ್ದು ನಿಂತನು. ಪೂರ್ವಿ, ತುಂಬ thanks. ಆ ದಿನ ನೀವು ಸಹಾಯ ಮಾಡದೇ ಇದ್ದಿದ್ದರೆ ಬಹುಶಃ ನಾನು ಈ ದಿನ ನೋಡುತ್ತಲೇ ಇರಲಿಲ್ಲ.
ನಿಮಗೆ ಹೇಗೆ ಧನ್ಯವಾದ ಹೇಳಬೇಕು ಎಂದೇ ತಿಳಿಯುತ್ತಿಲ್ಲ ಎಂದನು. ಆಗ ಪೂರ್ವಿ, ಅದು ನನ್ನ ಕರ್ತವ್ಯ ಮಾಡಿದೆ ಅಷ್ಟೆ. ಒಬ್ಬ ಮನುಷ್ಯ ಕಷ್ಟದಲ್ಲಿ ಇದ್ದಾಗ ನೋಡಿಕೊಂಡು ಸುಮ್ಮನೆ ಹೋಗುವುದು ತಪ್ಪು ಎಂದಾಗ ಅವಳ ಮಾತಿನ ಜಾಣ್ಮೆಗೆ ಸುಮ್ಮನೆ ನಕ್ಕನು. ಅದು ಅಲ್ಲದೆ ನಿಮ್ಮ ತಂದೆಯವರು ನನಗೆ ಇಲ್ಲಿ ಕೆಲಸ ಕೊಟ್ಟು ತುಂಬ ಸಹಾಯ ಮಾಡಿದ್ದಾರೆ ಎಂದಳು. ಸರಿ ಸರ್, ನಾನಿನ್ನು ಹೊರಡುತ್ತೇನೆ, ಸ್ವಲ್ಪ ಕೆಲಸ ಇದೆ ಎಂದಾಗ ಕರ್ಣ ಸುಮ್ಮನೆ ತಲೆ ಅಲುಗಿಸಿದನು. ಹೊರ ನಡೆದವಳು ಮತ್ತೆ ತಿರುಗಿ ಬಂದು, ನನ್ನ ಮರುವಿಗಿಷ್ಟು, ನಿಮ್ಮ ಆರೋಗ್ಯ ಹೇಗಿದೆ ಈಗ ಎಂದಾಗ ಕರ್ಣ ಜೋರಾಗಿ ನಕ್ಕನು. ಚೆನ್ನಾಗಿದೆ ಎಂದಾಗ ತನ್ನ ಪೆದ್ದತನಕ್ಕೆ ತನ್ನ ತಲೆಗೆ ತಾನೇ ಹೊಡೆದುಕೊಂಡು ಹೊರಟಳು. ಎಷ್ಟೊಂದು ಒಳ್ಳೆಯ ಮಾತು, ಮುದ್ದಾದ ಹುಡುಗಿ ಎಂದು ಅವಳು ನಡೆದು ಹೋಗುವುದನ್ನೇ ನೋಡುತ್ತಾ ನಿಂತನು. ಅವಳು ಹೋಗಿ ತನ್ನ ಟೇಬಲ್ ಹತ್ತಿರ ಕುಳಿತು ಕೆಲಸ ಶುರು ಮಾಡಿದಳು. ಅವಳ ಟೇಬಲ್ ಕರ್ಣ ಚೇಂಬರ್ ಎದುರೇ ಕಾಣುವಂತೆ ಇತ್ತು. ಆದರೆ ಚೇಂಬರ್ ಒಳಗಿನದು ಯಾರಿಗೂ ಕಾಣಿಸುತ್ತಿರಲಿಲ್ಲ. ಕೇಳಿಸಿಕೊಂಡು ಬಂದ ತಂಗಾಳಿಗೆ ಹಾರಿದ ಮುಂಗುರುಳನ್ನು ನಿಧಾನವಾಗಿ ಬೆರಳಿನಿಂದ ಹಿಂದೆ ಸರಿಸಿಕೊಂಡಾಗ ಅವಳನ್ನೇ ನೋಡುತ್ತಿದ್ದ ಕರ್ಣನ ಎದೆಯಲ್ಲಿ ಜಳಕ್ಕೆನ್ನುವ ಅನುಭವ ಮೂಡಿತು. ತಾನೇಕೆ ಆ ಹುಡುಗಿಯತ್ತ ಆಕರ್ಷಿತವಾಗುತ್ತಿದ್ದೇನೆ ಎಂದುಕೊಂಡು ಮತ್ತೆ ಫೈಲ್ ಹಿಡಿದು ಕುಳಿತನು. ಮಧ್ಯಾಹ್ನ ಎಲ್ಲರೂ ಊಟಕ್ಕೆ ನಡೆದರು. ಪೂರ್ವಿಯನ್ನು ಕರೆದಾಗ, ಇಲ್ಲ, ತಾನು ಲೇಟಾಗಿ ಊಟ ಮಾಡಿಕೊಂಡು ಬಂದಿರುವೆ, ನೀವು ಹೋಗಿ ಎಂದಾಗ ಅವರು ಊಟಕ್ಕೆ ನಡೆದರು. ಇತ್ತ ಕರ್ಣ ಹೊಟ್ಟೆ ತಾಳ ಹಾಕುತ್ತಿತ್ತು. ಸಿದ್ದಯ್ಯನಿಗೆ ಹೇಳಿ ಊಟವನ್ನು ತರಿಸಿದನು. ಏನು ಕೆಲಸ ಮಾಡುತ್ತಾ ಕುಳಿತ ಪೂರ್ವಿಯ ಬಳಿಗೆ ಬಂದು, ಯಾಕೆ ಪೂರ್ವಿ ಊಟ ಮಾಡುವುದಿಲ್ಲವಾ ಎಂದಾಗ ಒಮ್ಮೆಲೆ ಬೆಚ್ಚಿದಳು ಪೂರ್ವಿ. ರೀ, ಕೂಗಿದರೂ ಎದುರುತ್ತೀರಲ್ಲ, ಎಂಥ ಪುಕ್ಕಲು ನೀವು ಎಂದಾಗ ನಾಚಿಕೆಯಿಂದ ಹಾಗೇನೂ ಇಲ್ಲ ಸರ್ ಎಂದಳು. ಅಯ್ಯೋ, ಪದೇ ಪದೇ ಸರ್ ಅಂತ ಹೇಳ್ಬೇಡಿ, we are just like friend ಥರ ಎಂದಾಗ ಪೂರ್ವಿ ಮನಸ್ಸಿನಲ್ಲಿ ನಾನು ಯಾವಾಗ ಇವನಿಗೆ ಫ್ರೆಂಡ್ ಆದೆ ಎಂದುಕೊಂಡಳು. ಊಟಕ್ಕೆ ಬನ್ನಿ ನನ್ನ ಜೊತೆಗೆ ಎಂದಾಗ ನಯವಾಗಿ ಬೇಡ, ನನ್ನದು ಆಗಿದೆ ಎಂದಳು. ಆಗ ಕರ್ಣ, ಓ ಹೌದಾ, ಸರಿ ಬಿಡಿ, ನಾನು ಇಲ್ಲೇ ಹೀಗೆ ಕುಳಿತುಕೊಳ್ಳುತ್ತೇನೆ ಎಂದು ಅವಳ ಮುಂದೆಯೇ ಕುಳಿತನು. ಅವನ ಮಂಡುತನದ ಅರಿವಿರದ ಪೂರ್ವಿ, ಏನಪ್ಪ ಮಾಡುವುದು, ಇವರು ನೋಡಿದರೆ ಚಿಕ್ಕ ಮಕ್ಕಳ ಹಾಗೆ ಹಠ ಹಿಡಿದು ಕುಳಿತಿದ್ದಾರೆ, ನಾನು ಇವರ ಜೊತೆ ಊಟಕ್ಕೆ ಹೋದರೆ ಯಾರಾದರೂ ಏನಾದರೂ ಅಂದುಕೊಂಡರೆ ಎಂದು ಒಂದು ಕ್ಷಣ ಹೆದರಿದಳು. ಬೆನ್ನು ಬಿಡದೆ ಮುಂದೆ ಕುಳಿತ ಕರ್ಣನನ್ನು ನೋಡಿ ಪೂರ್ವಿಗೆ ಧರ್ಮಸಂಕಟ ಶುರುವಾಯಿತು. ಆದುದಾಗಲಿ ಎಂದು ಸರ್ ನಡೆಯಿರಿ ಊಟ ಮಾಡುವ ಎಂದಾಗ ಕರ್ಣನ ಮುಖ ಊರಗಲವಾಯಿತು. ಖುಷಿಯಿಂದ ಮೇಲೆದ್ದನು. ಅವನನ್ನು ಹಿಂಬಾಲಿಸಿ ಪೂರ್ವಿ ಅಳುಕುತ್ತಲೇ ಹೆಜ್ಜೆ ಹಾಕಿದಳು. ಆಫೀಸ್ನಲ್ಲಿ ಕರ್ಣನ ಚೇಂಬರ್ ಒಳಗೆ ಒಂದು ಚಿಕ್ಕ ವಿಶ್ರಾಂತಿ ಕೊಠಡಿ ಇತ್ತು. ಅಲ್ಲಿಯೇ ಊಟವನ್ನು ತಂದು ಇರಿಸಿದ್ದರು ಸಿದ್ದಯ್ಯ. ಪೂರ್ವಿಯನ್ನು ಒಳಗೆ ಕರೆತಂದ ಕರ್ಣ ಬಾಗಿಲು ಭದ್ರಪಡಿಸಿದನು. ಅದನ್ನು ನೋಡಿದ ಪೂರ್ವಿ ಏರ್ ಕಂಡೀಷನ್ ಇರುವ ರೂಮಿನಲ್ಲಿ ಬೆವರಿದಳು. ಅದನ್ನು ಕಂಡು ನಕ್ಕಬಿಟ್ಟನು ಕರ್ಣ. ಪೂರ್ವಿ ಯಾಕೆ ಎಂಬಂತೆ ಕಣ್ಣಲ್ಲೇ ಕೇಳಿದಳು. ಆಗ ಕರ್ಣ, ಕೂಲ್ ಪೂರ್ವಿ ಕೂಲ್, ನಾನೇನು ನಿಮ್ಮನ್ನು ತಿಂದು ಬಿಡುವುದಿಲ್ಲ, ಅಷ್ಟೇಕೆ ಭಯಗೊಂಡಿದ್ದೀರಾ ಅಂದಾಗ ಪೂರ್ವಿ ಏನು ಹೇಳಬೇಕು ಎಂದು ತೋಚದೆ ಸುಮ್ಮನೆ ನಿಂತಾಗ ಕರ್ಣ, ಪೂರ್ವಿ ನೀವು ಹೀಗೆ ಇದ್ದರೆ ಹೇಗೆ ಊಟ ಮಾಡುವುದು ಎಂದಾಗ ಬೇಗನೆ ಸೋಫಾ ಮೇಲೆ ಕುಳಿತಳು.
ಕರ್ಣ ಅವಳ ಪಕ್ಕದಲ್ಲಿ ಬಂದು ಕುಳಿತಾಗ ಪೂರ್ವಿ ಹೆದರಿ ನಡುಗಿದಳು ಒಂದು ಕ್ಷಣ. ಆದರೆ ಇದಾವುದನ್ನು ಗಮನಿಸಿದ ಕರ್ಣ ಎರಡು ಪ್ಲೇಟಿಗೆ ತಾನೇ ಬಡಿಸಿ ಒಂದನ್ನು ಪೂರ್ವಿಗೆ ನೀಡಿ ಮತ್ತೊಂದು ತಾನು ತೆಗೆದುಕೊಂಡು ತಿನ್ನು ಎಂದು ಹೇಳಿ ತಾನು ತಿನ್ನಲು ಶುರು ಮಾಡಿದ. ಪೂರ್ವಿ ತಾವಿಬ್ಬರು ಜೊತೆಯಾಗಿಯೇ ಇಲ್ಲಿರುವಾಗ ಯಾರಾದರೂ ಬಂದರೆ ಎಂದು ಹೆದರಿ ಬೇಗ ಬೇಗನೆ ತಿಂದು ಮುಗಿಸಿ, ಸರ್ ನನ್ನ ಊಟ ಆಯಿತು, ನೀವು ನಿಧಾನವಾಗಿ ಮುಗಿಸಿ ಬನ್ನಿ ಎಂದು ಎದ್ದು ವಾಶ್ ಬೇಸಿನ್ ಕಡೆಗೆ ನಡೆದಳು. ಕರ್ಣ ಕೂಡ ಬೇಗನೆ ಮುಗಿಸಿ ಅವಳ ಹಿಂದೆ ನಡೆದ. ಅವಳು ಕೈ ತೊಳೆದು ಹಿಂದೆ ತಿರುಗುವಷ್ಟರಲ್ಲಿ ಎದುರಿಗೆ ಕರ್ಣ ಮುಖದಲ್ಲಿ ತುಂಟನಗೆ ಹೊತ್ತು ನಿಂತಿದ್ದನು. ಏನು ಅರಿಯದವಳಂತೆ ಪೂರ್ವಿ ಹೊರ ನಡೆದು ತನ್ನ ಟೇಬಲ್ ಕಡೆ ನಡೆದಳು. ಇವಳು ಬಂದು ಕೂರುವಷ್ಟರಲ್ಲಿ ಊಟಕ್ಕೆ ಹೋಗಿದ್ದ ಎಲ್ಲರೂ ಬಂದರು. ಅವರನ್ನು ಕಂಡ ಪೂರ್ವಿ ನೆಮ್ಮದಿಯ ನಿಟ್ಟುಸಿರೊಂದನ್ನು ಹೊರಹಾಕಿದಳು. ತನ್ನ ಕೆಲಸವನ್ನು ಮುಂದುವರೆಸಿದಳು. ಆಗ ಕರ್ಣನ ಅಮ್ಮ ಕಾಲ್ ಮಾಡಿ ಮನೆಗೆ ಬಾ ಎಂದು ಹೇಳುತ್ತಾರೆ. ಕರ್ಣ ಮನೆಗೆ ಹೊರಟು ನಿಲ್ಲುತ್ತಾನೆ. ಹೋಗುವಾಗ ಪೂರ್ವಿ ಟೇಬಲ್ ಕಡೆ ಗಮನ ಹರಿಸಿದನು. ಅವಳು ಯಾವುದೋ ಒಂದು ಪ್ರಾಜೆಕ್ಟ್ ಮುಗಿಸುವುದರಲ್ಲಿ ಬ್ಯುಸಿ ಇದ್ದಳು. ಯಾವುದೋ ಕೆಲಸದ ಬಗ್ಗೆ ಕೇಳಲು ತಲೆ ಎತ್ತಿದಾಗ ತನ್ನತ್ತಲೇ ನೋಡಿಕೊಂಡು ಸಾಗುತ್ತಿರುವ ಕರ್ಣ ಕಾಣಿಸುತ್ತಾನೆ. ಇಬ್ಬರ ಜೋಡಿ ಕಂಗಳು ಒಟ್ಟಿಗೆ ಬೆರೆತಾಗ ನಾಚಿಕೆಯಿಂದ ಹೆದರಿದ ಪೂರ್ವಿ ಮತ್ತೆ ಕಣ್ಣುಗಳನ್ನು ಕಂಪ್ಯೂಟರ್ ಪರದೆ ಮೇಲೆ ನಾಟುತ್ತಾಳೆ. ಅದನ್ನು ಕಂಡ ಕರ್ಣ ತುಟಿಯನ್ನು ತೆರೆಯದೆ ಮುಗುಳ್ನಗುತ್ತಾ ಮುಂದೆ ಸಾಗುತ್ತಾನೆ. ಕಾರು ಚಲಾಯಿಸಿಕೊಂಡು ಮನೆಗೆ ಬರುತ್ತಾನೆ. ಮನೆಗೆ ಬಂದವನೇ, ಅಮ್ಮ ಯಾಕೆ ಬೇಗ ಬರಲು ಹೇಳಿದ್ದೆ ಎಂದಾಗ ಮಹಡಿ ಮೇಲಿನ ನಿನ್ನ ರೂಮ್ಗೆ ಹೋಗು ಗೊತ್ತಾಗುತ್ತದೆ ಎಂದಾಗ ಏನಪ್ಪ ಅದು ಎಂದು ಮೇಲೆ ನಡೆಯುತ್ತಾನೆ. ನೋಡಿದರೆ ಅವನ ಬಾಲ್ಯದ ಸ್ನೇಹಿತ ಅರ್ಜುನ್. ಅರ್ಜುನ್ ಎಂದವನೇ ಓಡಿ ಹೋಗಿ ತನ್ನ ಸ್ನೇಹಿತನನ್ನು ಬಿಗಿಯಾಗಿ ಅಪ್ಪಿಕೊಳ್ಳುತ್ತಾನೆ. ಏನೋ ಇದು, ಇದ್ದಕ್ಕಿದ್ದಂತೆ ನೆನಪಾಗಿ ಬಂದಿದ್ದೀಯಾ ಎಂದಾಗ ಅರ್ಜುನ್, ಏನೂ ಇಲ್ಲ ಕಣೋ, ಇದೇ ಊರಿನಲ್ಲಿ ಆಸ್ಪತ್ರೆ ತೆಗೆದಿದ್ದೇನೆ, ಹಾಗಾಗಿ ನಿನ್ನ ನೋಡಿಕೊಂಡು ಹೋಗೋಣ ಎಂದು ಬಂದಿದ್ದೇನೆ, ಇವತ್ತೇ ಊರಿನಿಂದ ಬಂದಿದೆ, ಇಲ್ಲೇ ಮೊದಲು ಬಂದಿದ್ದು ಎಂದಾಗ ಕರ್ಣ ಖುಷಿಯಾದನು. ಅಷ್ಟರಲ್ಲಿ ಕನಸು ಕೂಡ ಅಲ್ಲಿಗೆ ಬರುತ್ತಾಳೆ. ಕರ್ಣ ಅವಳನ್ನು ತನ್ನ ಗೆಳೆಯನಿಗೆ ಪರಿಚಯ ಮಾಡಿಸಿದನು. ಎಲ್ಲರೂ ಹಾಗೆ ಅದು ಇದು ಮಾತನಾಡುತ್ತಾ ಕಾಲ ಕಳೆದರು. ಆ ದಿನ ಅರ್ಜುನ್ ಕರ್ಣ ಮನೆಯಲ್ಲಿಯೇ ಉಳಿದನು. ರಾತ್ರಿ ಎಲ್ಲರೂ ಊಟ ಮಾಡಲು ಕುಳಿತರು. ಆಗ ಬಂದ ವೀರೇಂದ್ರ ಅರ್ಜುನನನ್ನು ಕಂಡು ಖುಷಿಯಿಂದ ಮಾತನಾಡಿದರು. ವೀರೇಂದ್ರರು ಮತ್ತೆ ಅರ್ಜುನ್ ತಂದೆ ಒಳ್ಳೆಯ ಸ್ನೇಹಿತರಾಗಿದ್ದರು. ಹಾಗೆಯೇ ಅವರ ಮಕ್ಕಳಾದ ಕರ್ಣ ಮತ್ತು ಅರ್ಜುನ್ ಕೂಡ ಒಳ್ಳೆಯ ಸ್ನೇಹಿತರು. Arjun M B B S ಮುಗಿಸಿ ಡಾಕ್ಟರ್ ಆದರೆ ಕರ್ಣ ಎಂ ಬಿ ಎ ಮುಗಿಸಿ ತಂದೆಯ ಕಂಪನಿಯ ಜವಾಬ್ದಾರಿ ತಾನೇ ವಹಿಸಿಕೊಂಡಿದ್ದನು. ಮಾತಿನ ನಡುವೆ ವೀರೇಂದ್ರ ಮಗನಿಗೆ ಬಹಳ ದಿನಗಳ ನಂತರ ಆಫೀಸ್ಗೆ ಹೋಗಿದ್ದೆ, ಹೇಗಿತ್ತು ಈ ದಿನ ಎಂದಾಗ ಕರ್ಣ ಅದ ಸುಂದರವಾಗಿತ್ತು ಎಂದನು. ಆಗ ಕನಸು, ಏನದು ಸುಂದರವಾದದ್ದು ಎಂದಾಗ ಕರ್ಣ ಕೋಪದಿಂದ ಆಫೀಸ್ ಎಂದಾಗ ಕನಸು, ಹೋ ಹೋ ಆಫೀಸಂತೆ ಸುಂದರವಾದದ್ದು ಎಂದಾಗ ಎಲ್ಲರೂ ನಕ್ಕರು. ನಾಚಿಕೆಯಿಂದ ಕರ್ಣ ತಂಗಿಯ ತಲೆಗೊಂದು ಮೊಟಕಿ, ತರಲೆ, ಮೊದಲು ಓದಿನ ಕಡೆ ಗಮನ ಕೊಡು, ಆಮೇಲೆ ನನ್ನ ಮೇಲೆ ನಿನ್ನ ಪತ್ತೆದಾರಿ ಕೆಲಸ ಇಟ್ಟುಕೋ ಎಂದು ಮಹಡಿ ಏರಿದನು. ಅವನ ಹಿಂದೆ ಅರ್ಜುನ್ ಕೂಡ ನಿಲ್ಲೋ, ನಾನು ಬರುತ್ತೇನೆ ಎಂದು ಅವನ ಹಿಂದೆ ಓಡಿದನು. ಹುಚ್ಚು ಮಕ್ಕಳು ಎಂದು ಸುಮಂಗಲಿ ವೀರೇಂದ್ರ ಇಬ್ಬರು ನಕ್ಕರು. ಸ್ವಲ್ಪ ಗಂಭೀರವಾದ ವೀರೇಂದ್ರ ಸುಮಂಗಲಿ, ನಮ್ಮ ಕನಸು ಅರ್ಜುನ್ ಸರಿಯಾದ ಜೋಡಿ ಆಗುತ್ತಾರೆ ಅಲ್ಲವಾ ಎಂದಾಗ ಸುಮಂಗಲಿ, ಹ್ಞೂ ಜೋಡಿಯಾದರೆ ಚೆನ್ನಾಗಿ ಇರುತ್ತದೆ, ಆದರೆ ಮಕ್ಕಳ ಮನಸ್ಸಿನಲ್ಲಿ ಏನಿರುತ್ತದೆಯೋ ಎಂದಾಗ ವೀರೇಂದ್ರ, ಅದು ನಿಜ ಬಿಡು, ಹೇಗೂ ಇಲ್ಲೇ ಇರುತ್ತಾನಲ್ಲವ, ಮನೆಗೆ ಹೋಗಿ ಬಂದು ಮಾಡಿದಾಗ ಗೊತ್ತಾಗುತ್ತದೆ ಎಂದು ಮಲಗಲು ನಡೆದರು. ಮರುದಿನ ಅರ್ಜುನ್ ಕೂಡ ಹೊರಟನು. ಅವನ ಕಣ್ಣುಗಳು ಏನನ್ನು ಹುಡುಕುತ್ತಿರುವ ಹಾಗೆ ಕಾಣಿಸಿ ಕರ್ಣ, ಏನಾದರೂ ಮರೆತಿದ್ದೀಯಾ ಮನೆಯ ಒಳಗೆ ಎಂದಾಗ ಅರ್ಜುನ್ ಏನೂ ಇಲ್ಲ ಎಂದು ಕಾರು ಹತ್ತಿದಾಗ ಕಿಟಕಿಯ ಮರೆಯಿಂದ ಎರಡು ಕಂಗಳು ಇವನನ್ನೇ ಇಣುಕಿ ನೋಡುತ್ತಿದ್ದವು. ಅದನ್ನು ಕಂಡು ಖುಷಿಯಿಂದ ವಿಶಿಲಾಕುತ್ತಾ ಹೊರಟನು. ಇತ್ತ ಕರ್ಣ ತಡವಾಯಿತು ಎಂದು ಬೇಗನೆ ರೆಡಿಯಾಗಿ ಆಫೀಸ್ಗೆ ಹೊರಟನು. ಎಲ್ಲರಿಗಿಂತ ಮುಂಚೆ ಅಲ್ಲಿರುವುದು ಅವನ ರೂಢಿಯಾಗಿತ್ತು. ಬಂದವನೇ ಒಂದು ಸುತ್ತು ಕಣ್ಣು ಹಾಯಿಸಿದರೆ ಯಾರೂ ಇರಲಿಲ್ಲ. ಪೂರ್ವಿ ಟೇಬಲ್ ಮೇಲೆ ಗುಲಾಬಿ ಹೂವೊಂದು ಕುಳಿತಿತ್ತು. ಸಿದ್ದಯ್ಯ ಅದನ್ನು ಅಲ್ಲಿ ತಂದಿಟ್ಟು ಹೊರಗಡೆ ಗಿಡಗಳಿಗೆ ನೀರುಣಿಸುತ್ತಿದ್ದನು. ನಿಧಾನವಾಗಿ ಕರ್ಣ ಆ ಹೂವನ್ನು ಎತ್ತಿಕೊಂಡು ತನ್ನ ಚೇಂಬರ್ ಒಳಗೆ ನಡೆದನು. ಪೂರ್ವಿ ಬಂದು ನೋಡುತ್ತಾಳೆ, ಟೇಬಲ್ ಮೇಲೆ ಹೂವಿಲ್ಲ. ಬಹುಶಃ ಅರಳಿರಲಿಲ್ಲ ಎಂದು ಬಿಟ್ಟು ಬಂದಿರಬೇಕು ಎಂದುಕೊಂಡು ಸುಮ್ಮನಾಗುತ್ತಾಳೆ. ಚೇಂಬರ್ ಸಿದ್ಧಪಡಿಸಲು ಒಳಗೆ ನಡೆಯುತ್ತಾಳೆ. ಪೂರ್ವಿ ಬಂದಾಗಿನಿಂದ ಸಿದ್ದಯ್ಯನಿಗೆ ಹೇಳಿ ಆ ಕೆಲಸ ತಾನೇ ಮಾಡುತ್ತಿದ್ದಳು. ಯಾರೂ ಇಲ್ಲ ಎಂದುಕೊಂಡು ಹಾಡು ಗೊಣಗುತ್ತಾ ಚೇಂಬರ್ ಒಳಗೆ ನಡೆಯುತ್ತಾಳೆ. ಒಂದು ಕ್ಷಣ ಶಾಕ್ ಆದವಳಂತೆ ನಿಲ್ಲುತ್ತಾಳೆ. ತನ್ನ ಟೇಬಲ್ ಮೇಲಿರಬೇಕಾದ ಹೂ ಕರ್ಣ ಕೈಯಲ್ಲಿ ಹಿಡಿದು ತುಟಿಗೆ ಹೊತ್ತಿಕೊಂಡು ನಿಂತಿದ್ದಾನೆ. ಅವನು ಕೂಡ ಒಂದು ಕ್ಷಣ ಗೊಂದಲಕ್ಕೆ ಒಳಗಾದನು. ಆಮೇಲೆ ಏನಾಯಿತು ಪೂರ್ವಿಗೆ ಎಂದಾಗ, ಏನಿಲ್ಲ ಸರ್, ನಿಮ್ಮ ಚೇಂಬರ್ ರೆಡಿ ಮಾಡಲು ಬಂದಿದೆ ಎಂದಳು. ಆಗ ತುಂಟನಗೆ ಬೀರುತ್ತ ಕರ್ಣ, ಅದು ಸಿದ್ದಯ್ಯನ ಕೆಲಸ ತಾನೆ ಎಂದಾಗ ಪೂರ್ವಿ, ಇಲ್ಲ ಸರ್, ನಾನು ಬಂದಾಗಿನಿಂದ ನಾನೇ ಸಿದ್ಧ ಮಾಡುತ್ತಿದ್ದೇನೆ ಎಂದಾಗ ಕರ್ಣ ಸರಿ ಮಾಡು ಎಂದು ಒಂದೆಡೆ ನಿಂತ. ಪೂರ್ವಿ ಎಲ್ಲವನ್ನೂ ಒಪ್ಪವಾಗಿ ಜೋಡಿಸಿ ಹೊರಡಲು ಸಿದ್ಧಳಾದಾಗ ಕರ್ಣ, ಪೂರ್ವಿ ಒಂದು ನಿಮಿಷ ಎಂದಾಗ ಏನಪ್ಪ ಬಂತು ಇದು ಎಂದು ಗೊಣಗಿಕೊಂಡಳು. ತಾವು ಮಾಡಿದ ಕೆಲಸ ಮೆಚ್ಚಿ ಈ ಬಡವ ನೀಡುವ ಚಿಕ್ಕ ಕಾಣಿಕೆ ಸ್ವೀಕರಿಸಿ ಎಂದು ನಾಟಕೀಯವಾಗಿ ಅವಳ ಮುಂದೆ ಮಂಡಿಯೂರಿ ಕುಳಿತು ತನ್ನ ಕೈಯಲ್ಲಿರುವ ಗುಲಾಬಿಯನ್ನು ಅವಳತ್ತ ಚಾಚಿದ. ಏನು ಹೇಳದೆ ಮೌನವಾಗಿ ನಿಂತ ಪೂರ್ವಿಗೆ, ಸಾರಿ ಪೂರ್ವಿ, ಇದು ನಿನ್ನದೇ, ಸಿದ್ದಯ್ಯ ತಂದು ಟೇಬಲ್ ಮೇಲೆ ಇಟ್ಟಿದ್ದು, ನಾನು ಚೆನ್ನಾಗಿದೆ ಎಂದು ತೆಗೆದುಕೊಂಡು ಬಂದೆ ಎಂದನು. ಆಗ ಪೂರ್ವಿ, ಬೇಕು ಎಂದು ನೀವು ಇಷ್ಟಪಟ್ಟು ತಂದು ಇವಾಗ ನನಗೆ ಯಾಕೆ ಕೊಡ್ತೀರಾ, ನೀವೇ ಇಟ್ಟುಕೊಳ್ಳಿ ಎಂದು ಉತ್ತರಕ್ಕೂ ಕಾಯದೆ ಹೊರನಡೆದಳು. ಎಲ್ಲ ಚಾಲಾಕಿ ಎಂದು ಮನದಲ್ಲಿ ನಕ್ಕನು ಕರ್ಣ. ಎಲ್ಲ ಹೊಲವಾಗಿದೆ ಎಂದು ತಂಗಾಳಿಯು ಹೇಳುತ್ತಿದೆ ಎಂದು ಹಾಡುತ್ತಾ ಒಳಗೆ ಬರುತ್ತಾನೆ ಅರ್ಜುನ್. ಕರ್ಣ ಆತನ ಮಾತಿಗೆ ಅರ್ಥ ತಿಳಿದು ಮುಖ ತಿರುಗಿಸುತ್ತಾನೆ. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.